ನಾನು ನಿಮ್ಮ ಪ್ರೀತಿ ಅದಿತಿ. ಮತ್ತೆ ಇವತ್ತು ನಮ್ಮನೆ ತಿಂಡಿ ಬೇಯಿಸ್ತಾ ಇದ್ದಾರೆ ಹಬ್ಬಕ್ಕೆ. ಇನ್ನು ನೋಡಿ, ಇವರು ನಮ್ಮ ದೊಡ್ಡಮ್ಮ, ಇವ್ರ ಹೆಸರು ನಂದಿನಿ ಅಂತ ಹೇಳ್ಬಿಟ್ಟು, ನಮ್ಮ ಅಮ್ಮನ ಅಕ್ಕ. ಆ್ಯಂಡ್ ಇದು ನಮ್ಮಮ್ಮ, ಆ್ಯಂಡ್ ಆ್ಯಂಡ್ ಇದು ನಮ್ಮ ಅಜ್ಜಿ.
ಮತ್ತೆ ಅಂಡು ಅಂತೀಯಲ್ಲ.
ನಮ್ಮ ಅಜ್ಜಿ ಜಾಸ್ತಿ ವಿಡಿಯೋದಲ್ಲಿ ಆ್ಯಂಡ್ ಅಂತ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬೈತಾವ್ರೆ. ಸುಮ್ಮನೆ ಅಜ್ಜಿ. ಆ್ಯಂಡ್ ನೋಡಿ, ಚಕ್ಕಡಿ ಬೇಯಿಸ್ತಾ ಇದ್ದಾರೆ.
ಆಮೇಲೆ ಏನು?
ನೋಡಿ ಈ ತರ ಬಂದಿದೆ,
ಆಯ್ತು ಅಜ್ಜಿ,
ಹ್ಮ್ ಹಾಂ,
ಯಾವ ತರ ಬಂದಿದೆ ನೋಡಿ ಚಕ್ಲಿ.
ಹೇಗೆ ಹೇಳ್ಬೇಕು ಹೇಳ್ಕೊಡು
ಆಮೇಲೆ ಏನದು ಅಂಡ ಅನ್ನೋದಲ್ಲ.
ಆಮೇಲೆ.
ಹಾಂ, ಅಂಡ
ಹಾ
ಚಕ್ಲಿ ನೋಡಿ
ಅನ್ಬಾರ್ದು.
ಹೇಳು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಬೇಡ ಕಣವ.
ಹೇಳಜ್ಜಿ, ಹೇಳು ಹೇಳು. ನಮ್ಮ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಚಾನಲ್ಗೆ ಎಲ್ಲರೂ ನನ್ನ ಮಗಳು ಮಾಡ್ತಾವಳೆ ಅಂಡಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಏ, ಅಜ್ಜಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್ ಓಕೆ.
ಓಕೆ.
ಆ್ಯಂಡ್ ನೆಕ್ಸ್ಟ್ ಏನ್ ಬೇಯಿಸ್ತಾರೆ ಅಂತ ನೋಡೋಣ ಬನ್ನಿ.
ಲೇ ಎಡೆಗಿಡ್ದ ನೀನು.
ಕೊಡ್ದಡಮ್ಮ. ಆ್ಯಂಡ್ ನಮ್ ದೊಡ್ಡಮ್ಮ ನಂಗೆ ಚಕ್ಲಿ ಕೊಡ್ತಾವ್ರೆ.
ಮತ್ತೆ ಅಂಡ ಅಂತೀಯಲ್ಲ,
ನಡಿಲಿ ನಮ್ಮ ಅಜ್ಜಿ. ಚಕ್ಲಿ ಮಾತ್ರ ಸೂಪರ್ ಆಗಿದೆ. ಅಂಡ್ ನೆಕ್ಸ್ಟ್ ನೋಡೋಣ ಬನ್ನಿ.
ಮತ್ತೆ ಅಂಡ ಅಂತಾಳಲ್ಲ.